Karunaada kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ನಮ್ಮ ಭಾಗದಲ್ಲಿ ಸರ್ಕಾರದಿಂದ ನೀಡಿರುವ ಸೋಯಾಬೀನ್ ಬೀಜ ಬಿತ್ತನೆ ಮಾಡಿದ ರೈತರ ಸಂಪೂರ್ಣವಾಗಿ ನಾಟಿಗೆ ಬಂದಿಲ್ಲದ ಕಾರಣ ಸರ್ಕಾರ ಅದಕ್ಕೆ ಪರಿಹಾರ ಘೋಷಣೆ ಮಾಡಿತ್ತು. ಆದರೆ ಇಲ್ಲಿಯವರೆಗೂ ಬಂದಿಲ್ಲ. ಆದಷ್ಟು ಬೇಗನೆ ಪರಿಹಾರ ಕಲ್ಪಿಸಬೇಕು ಮತ್ತು ಸತತವಾಗಿ ಸುರಿತಾ ಇರುವ ಮಳೆಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಸರು ತೊಗರಿ ಸಂಪೂರ್ಣ ನೀರಿನಲ್ಲಿ ನೆಂದು ಹಾಳಾಗಿ ಹೋಗ್ತಿದೆ. ಅದರಿಂದ ಬಾಕಿ ಉಳಿದ ಪರಿಹಾರ ಕಲ್ಪಿಸಿ, ರೈತರಿಗೆ ಪರಿಹಾರ ಕಲ್ಪಿಸಿ ಅಂತ ಗ್ರಾಮೀಣ ಶಾಸಕ ಬಸವರಾಜ್ ಮತ್ತಿಮುಡ್ ಒತ್ತಾಯಿಸಿದರು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಕೆಲವು ದಿನ ಹಿಂದ್ಗಡೆ ಇಲ್ಲಿ ಸೋಯಾಬೀನ್ ಬೀಜ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಕಡೆ ಬೀಜಗಳು ಸಿಕ್ಕಿದೆವು.
ಪ್ರಸ್ತಾವನೆ ಮಾತ್ರ. ಒಂದ್ ಸೆಕೆಂಡ್, ಅವ್ರದನ್ನು ಮಾತು.
ಆದರೆ ಬೀಜ ಬಿತ್ತಿದ ಮೇಲೆ ಯಾವುದೂ ನಾಟಿಕೆದಿಲ್ಲ ಅಧ್ಯಕ್ಷರ, ಅದಕ್ಕಾಗಿ ಅದು ಪರಿಹಾರನೂ ಕೊಡಲಿಲ್ಲ. ಈಗ ಸತತವಾಗಿ ಇವತ್ತಿನವರೆಗೂ ಭಯಂಕರ ಮಳೆ ಆಗ್ತಿದೆ. ಹೆಸರ ಉದ್ದ ಇವತ್ತೆಲ್ಲ ರಾಶಿ ಮಾಡ್ತಕ್ಕಂಥ ಪರಿಸ್ಥಿತಿ ರೈತರಿದ್ದರು. ಆದ್ರೆ ಕಂಟಿನ್ಯೂ ಒಂದು ವಾರ ಹಿಡಿದು ಮಳೆ ಬರೋದ್ರಿಂದ ಎಲ್ಲ ಹೆಸರು ಉದ್ರು ಕೂಡ ಅಲ್ಲೇ ನಾಶ ಆಗಿ ಹೋಗಿದೆ. ತೊಗರಿ ಬಿತ್ತಿದಂತಕ್ಕಂಥದ್ದು ಕೂಡ ಇವತ್ತು ಒಳಗಡೆ ಹೋಲುಕ್ ಆಗ್ತಾ ಇಲ್ಲ, ಅಷ್ಟೆಲ್ಲ ತೊಗರಿ ನಾಶ ಆಗಿದೆ.
ಓಕೆ.
ಈಗ ಇನ್ಶೂರೆನ್ಸ್ ಅಂದ್ರೆ ಹೋದ ಸಲ 660 ಕೋಟಿ ಬಿಡುಗಡೆ ಆಗ್ಬೇಕಾಯ್ತು, ಅರ್ಧನೇ ಬಿಡುಗಡೆ ಆಗಿದೆ.
ಅಲ್ಲ, ಈ ವಿಷಯ ಹೇಳಿ, ಈ ವಿಷಯ.
ಅದೇ 300 ಚಿಲ್ಲರ್ ಇನ್ನೂ ಬಿಡುಗಡೆ ಆಗ್ಬೇಕು. ಮತ್ತೆ ಈಗ ಪೂರಾ ಪರಿಹಾರ ರೈತರು ಕೊಡ್ತಕ್ಕಂಥ ಎಕರೆಗೆ 25,000 ಚಿಕ್ಕ ಪರಿಹಾರ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರದಿಂದ ಆಗ್ಬೇಕು ಅಧ್ಯಕ್ಷ. ಯಾಕಂದ್ರೆ ಎಲ್ಲ ಪೂರಾ ಎಲ್ಲ ರೀತಿ ಲುಕ್ಸಾನ್ ಆಗಿದೆ, ಸೋಯಾಬೀನ್ ಲುಕ್ಸಾನ್ ಇದೆ, ಹೆಸರ ಉದ್ದ ತೊಗರಿ ಎಲ್ಲ ಲಾಸ್ ಆಗಿದೆ ಅಧ್ಯಕ್ಷರು.
ಆಯ್ತು. ಓ ಸಚಿವರೇ,
ತಮ್ಮ ಕೈ ಮನವಿ ಮಾಡ್ತಾ ಇದ್ದು ಹೆಚ್ಚಿನ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಧ್ಯಕ್ಷ.
ಸಚಿವರು.
ನಮ್ಮ ಅಲ್ಲಮ ಪ್ರಭು ಪಾಟೀಲ್ ಅವರು, ನಮ್ಮ ಸದಸ್ಯರು, ಈ ಕಲಬುರಗಿನಲ್ಲಿ ಆಗಿರ್ತಕ್ಕಂಥ ತೊಗರಿ ಮತ್ತು ಹೆಸರು ಇತರೆ ಅನೇಕ ಬೆಳೆ ನಷ್ಟದ ಬಗ್ಗೆ ಪರಿಹಾರ ಇನ್ಸೂರೆನ್ಸ್ನಿಂದ ಎಷ್ಟು ಸಿಕ್ಕಿದೆ, ಇನ್ನು ಉಳಿದಿರೋ ಬಾಕಿ ಬಗ್ಗೆ ಪ್ರಸ್ತಾಪನೆ ಮಾಡಿದ್ದಾರೆ. ಫಸ್ಟ್ ಟೈಮ್ 650 ಕೋಟಿ ಹೆಚ್ಚು ಅನುದಾನ ಇವತ್ತು ಇನ್ಸೂರೆನ್ಸ್ನಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಒಂದು ಸರ್ವೆ ಪ್ರಕಾರ ಇವತ್ತು ಫೈನಲ್ ಸೆಟ್ಲಾಗಿದೆ ಮಾಡಬೇಕು ಅಂತ. ಒಂದು ನಿಮಿಷ ಕೂತ್ಕೊಳ್ಳಿ,
ಅರ್ಧನೇ ಕೊಟ್ಟರೆ ಅದನ್ನ ಸಾಹೇಬ್ರೆ, ಇನ್ನೂ ಕೊಡ್ತಾ ಇಲ್ಲ, ಅರ್ಧ ಕೊಡ್ತಾ ಇಲ್ಲ ಅದು.
ಒಂದು ನಿಮಿಷ ಹೇಳ್ತೀನಿ ಗುರು. ಫಸ್ಟ್ ಟೈಮ್ ಅಂತ ಹೇಳಿದೆ.
ಅದಕ್ಕೆ.
ಇಲ್ಲಿವರೆಗೆ ಇನ್ಸೂರೆನ್ಸ್ನಲ್ಲಿ ಒಂದು ಜಿಲ್ಲೆಗೆ ಅಷ್ಟೊಂದು ದೊಡ್ಡ ಅಮೌಂಟು ಯಾವ ಜಿಲ್ಲೆಗೂ ಯಾವುದೇ ಬೆಳೆಗೂ ನಷ್ಟ ಆದಾಗ ಸಿಕ್ಕಿರಲಿಲ್ಲ. ಫಸ್ಟ್ ಟೈಮ್ ಸಿಕ್ಕಿದೆ. ಆದರೆ ಅದು ಅರ್ಧ ಪೇಮೆಂಟನ್ನು ಈಗ 80-110 ಅನ್ನೋ ಒಂದು ಕ್ಯಾಪ್ ಆ್ಯಂಡ್ ಕಪ್ ಅನ್ನೋ ಒಂದು ನಾವು ಹೊಸ ಸಿಸ್ಟಮ್ ತಂದ ಮೇಲೆ 110ಗಿಂತ ಹೆಚ್ಚಾದದ್ದೆಲ್ಲ ರಾಜ್ಯ ಸರ್ಕಾರನೇ ಭರಿಸ್ಬೇಕಾದಂಥದ್ದು ಪರಿಸ್ಥಿತಿ ಇದೆ. ನಾವು ನಮ್ಮ ಹಿರಿಯ ಸದಸ್ಯರು ಹೇಳಿದ್ರು, ಅಲ್ಲಮ ಪ್ರಭು ಪಾಟೀಲ್ ಅವರು, ಹಿಂದೆ ನಾನು ಬರೋದಕ್ಕಿಂತ ಮೊದಲು ನಾನು ನೋಡಿದಾಗ 2-3 ವರ್ಷ 15-16 ಲಕ್ಷ ಇನ್ಸೂರೆನ್ಸ್ ರಿಜಿಸ್ಟ್ರೇಷನ್ ಆಗ್ತಿತ್ತು. ಇವತ್ತು 27-28 ಲಕ್ಷ ಆಗ್ತಾಯಿದೆ. ನಾವು ನಿಮಗೂ ಎಲ್ರಿಗೂ ಸದನದಲ್ಲಿ ನಾನು ಅನೇಕ ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ಇಂಥ ಸಂದರ್ಭದಲ್ಲಿ ಇನ್ಸೂರೆನ್ಸ್ ಸಹಾಯ ಆಗುತ್ತೆ. 2% ಅಷ್ಟೇ ರೈತರು ಕಟ್ಟೋದು, 98% ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕಟ್ತೀವಿ. ಇನ್ಸೂರೆನ್ಸ್ಗೆ ಹೆಚ್ಚು ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ನೀವು ಮನ ಒಲಿಸ್ಬೇಕು ಜನವ ರೈತರನ್ನ ಅಂತ. ಸೊ ಆ ಒಂದು ರೀತಿಯಲ್ಲಿ ಅನುಕೂಲ ಆಗಿದೆ. ಅರ್ಧ ಏನು ಪೇಮೆಂಟ್ ಬಾಕಿ ಇದೆ, ನಾವು DC committee, DC ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇತ್ತು, ಆ ಕಮಿಟಿ ರಿಪೋರ್ಟ್ ಬಂದಿದೆ, ಅದನ್ನು ಫೈನಾನ್ಸಿಗೆ ಕಳಿಸ್ತಾ ಇದ್ದೀವಿ. ತಕ್ಷಣ ಅದನ್ನು ಅರ್ಧ ಅನುದಾನವನ್ನು ಬಿಡುಗಡೆ ಮಾಡೋದ್ರಲ್ಲಿ ನಾವು ಕ್ರಮ ತಗೋತೀವಿ. ಸೊ ಮುಂದೆ ಹೆಚ್ಚು ರಿಜಿಸ್ಟ್ರೇಷನ್ನು ಮಾಡಲಿ ಅಂತ ಹೇಳಿ ಅನುದಾನ ಬಗ್ಗೆ
ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ. ಅವರಿಗೆ ಇದು ನಾನು ಮೊನ್ನೆ ಕೂಡ ಹೇಳಿದೆ, ಮಾನ್ಯ ಸಚಿವರೇ, ಮೊನ್ನೆ ಕೂಡ ಹೇಳಿದೆ.
Karunaada kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.